ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಇರುತ್ತೋ ಇಲ್ವೋ ಅಂತಲೂ ನನಗೆ ಡೌಟ್ ಆಗಿಬಿಟ್ಟಿದೆ. ನಾನು ಒಂದು ವೀಡಿಯೋಗೆ ಮಿನಿಮಮ್ 1000 ಜನ ಆದರೂ ನೋಡ್ತಾರೆ. ಆದರೆ ಲೈಕ್ ಕೊಡೋದು 120, 130, 140 ಅಷ್ಟೇ. 1000 ಜನದಲ್ಲಿ ಅಷ್ಟೊತ್ತು ವೀಡಿಯೋ ನೋಡ್ತೀರಲ್ಲ, ಒಂದು ಲೈಕ್ ಆದರೂ ಕೊಡಿ ಪ್ಲೀಸ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಚಾನಲ್ ನನಗೆ ಉಳಿಸ್ಕೊಡಿ. ನಾ ವೀಡಿಯೋ ಇಷ್ಟ ಆಗ್ತಾ ಇಲ್ವೇನೋ ನಿಮಗೆ, ನನ್ನ ಚಾನಲಲ್ಲಿ ಬರೋ ವೀಡಿಯೋ, ಅದಕ್ಕೆ ಲೈಕ್ ಕೊಡ್ತಾ ಇಲ್ವೇನೋ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಲೈಕ್ ಕೊಟ್ಟು ನನ್ನ ಚಾನಲ್ನ ಉಳಿಸ್ಕೊಡಿ ನನಗೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. 8 ನಿಮಿಷ 10 ನಿಮಿಷ ವೀಡಿಯೋ ನೋಡ್ತೀರಾ, ಅವಾಗ ನೋಡೋವಾಗ ಒಂದೇ ಒಂದು ಲೈಕ್ ಕೊಟ್ಟರೆ ಏನಾಗುತ್ತೆ? ಪ್ಲೀಸ್ ಸಹಾಯ ಮಾಡಿ. ಬೆಳಗ್ಗೆಯಿಂದ ನಾನು ಎಷ್ಟೊಂದು ವೀಡಿಯೋ ಅಪ್ಲೋಡ್ ಮಾಡಿ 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 ನನಗಂತೂ ಅಳುನೇ ಬಂದ್ಬಿಡ್ತು. ಇನ್ನು ನನ್ನ ಚಾನಲ್ಲು ಅಲ್ಲಿ ವೀಡಿಯೋ ಹಾಕೋಕ್ಕಾಗಲ್ಲ ಅಂತ ಅನಿಸ್ಬಿಡ್ತು ನನಗೆ. ಇವಾಗ ಬಂದಿದೆ ವೀಡಿಯೋ, ಏನಾಗಿದೆ ಅಂತ ಗೊತ್ತಿಲ್ಲ. ಅವ್ರು ಏನಾದರೂ ಕೇಳಿದ್ರೆ ನೋ ಲೈಕ್ಸು ನೋ ವ್ಯೂಸ್ ಅಂತ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ನನಗೇನು ಮಾಡೋದು? ವ್ಯೂಸ್ ಅಂತೂ ನನ್ನ ಕೈಲಿ ತೊಗೊಳ್ಳೋ ಶಕ್ತಿ ಇಲ್ಲ, ಆದರೆ ಲೈಕ್ ಆದರೂ ಕೊಡಿ.
ಯಾವಮ್ಮ, ನನ್ನ ಬಿರಿನ ಊರಕ್ಕೆ ಹೋಗಿ ರಾಜಪ್ಪನ ಹತ್ರ ಒಂದು 50,000 ಕಾಸು ಇಸ್ಕೊಂಬತ್ತೀನಮ್ಮ.
ಹ್ಞೂನಪ್ಪ, ಹಂಗೆ ಮಾಡಪ್ಪ, ಬಿರಿನ ಹೋಗಪ್ಪ.
ನನಗೆ ತಿಳಿದೆ ತಿಳಿದು ಇಂಥದ್ದೇನಾದರೂ ಒಂದು ಅನಾಹುತ ಆತೈತೆ ಅಂತ. ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದೇ ಆಗೋದು. ನನ್ನ ಮಗನಿಗೆ ಬೇಕಾಗಿತ್ತೆ ಇದೆಲ್ಲನೂ? ಹಾಂ, ಅವತ್ತೇ ಹೇಳಿದ್ನೆ ಆ ರಾಧಮ್ಮನ ಮಗಳನ್ನ ಮದುವೆಯಾಗಿ ಮನೆಗೆ ಬಿದ್ದಿರೋ ಆರಾಮಾಗಿ ಇರೋ ಆಸ್ತಿ ಪಾಸ್ತಿ ನೋಡ್ಕೊಂಡು ಅಂತ. ನನ್ನ ಮಾತು ಕೇಳ್ತಾನಾ?
ಇವಾಗ ಈ ಟೈಮಾಗ ಇದೆಲ್ಲ ಬೇಕಾ? ಹಾಂ, ಸುಮ್ಮನೆ ಬರ್ರಿ.
ಇಕ್ಕೊಂಬಿಟ್ಲಲ್ಲಪ್ಪ ನನ್ನ ಮಗನ ಎದೆ ಮೇಲೆ ಇಕ್ಕೊಂಬಿಟ್ಲಲ್ಲ ರಾಕ್ಷಸಿ.
ಏನಂತಮ್ಮ, ಏನು ಹೇಳಿದ್ರಮ್ಮ ಶೋಭಿತಾ ಡಾಕ್ಟ್ರು?
ಅಂತ ಜಾಸ್ತಿ ಸೀರಿಯಸ್ ಅಂತ ಹೇಳ್ತಾವ್ರಂತೆ.
ಮುಚ್ಚೆ ಬಾಯಿ, ಮುಚ್ಚು ಬಾಯಿ. ಏನಿನ್ ಕಣ್ಣೀರು ಸುರ್ಸ್ಬಿಟ್ರೆ ಇಲ್ಲಿ ಕರ್ಗೋಗಕ್ಕೆ ಯಾರು ಇಲ್ಲ. ನನ್ಗ ತಿಳಿಯೋದು ಮುಂಚೆನೆ ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದು ಆತದೆ ಅಂತ. ನಿನ್ನಂತ ಅವ್ನು ಕಟ್ಕೊಂಬನ್ನಲ್ಲ, ಅನುಭವಿಸ್ಬೇಕು ಅವನಿವಾಗ.
ಇದು ಮನೆ ಅಲ್ಲ ರೀ, ಹಾಸ್ಪಿಟ್ಲು ರೀ. ನಾವು ಎಂಥ ಸಿಚುವೇಶನ್ ಆಗಿದ್ದೀರಿ, ಯಾಕೆ ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ?
ಫಸ್ಟು ನಿನ್ನನ್ನು ಹಾಕಬೇಕು, ನಿನ್ನಿಂದನೇ ಇಷ್ಟವಾಗಿತ್ತು. ನನ್ನ ಮಗನ್ಗ ಏನೇನು ಹೆಚ್ಚು ಕಮ್ಮಿ ಆಗಬೇಕು ಅವಾಗೈತೆ ಒಬ್ಬೊಬ್ರಿಗೂ.
ಯಾರೀ ಅದು ಆಸ್ಪತ್ರೆಯಲ್ಲಿ ಗಲಾಟೆ ಮಾಡ್ತಾ ಇರೋದು? ಹಾ, ಇಲ್ಲ ಮೇಡಮ್, ಸುಮ್ಮನೆ ಏನೋ ಮಾತಾಡ್ತಾ ಇದ್ರಷ್ಟೇ. ತಾತ, ನೀವು ಬಿಲ್ ಕಟ್ಕೊಂಬಂದ್ರಾ? ಅರ್ಜೆಂಟಾಗಿ ಅವ್ರಿಗೆ ಆಪರೇಷನ್ ಮಾಡಬೇಕು, ಸೀರಿಯಸ್ ಆಗಿದ್ದಾರೆ ಅಂತ ಆವಾಗಿಂದ ಹೇಳ್ತಾ ಇದ್ದೀನಿ, ನೀವು ಸುಮ್ಮನೆ ಇದ್ದೀರಲ್ಲ.
ಏನು ಬಿಲ್ ಮೇಡಮ್?
ಅವ್ರಿಗೆ ಕಾಲ್ ಮುರಿದಿದೆ ಪೇಷಂಟ್ ಧನು ಅನ್ನೋರ್ಗೆ, ಅವ್ರಿಗೆ ಆಪರೇಷನ್ ಮಾಡಬೇಕು. ಹೋಗಿ ದುಡ್ಡು ಕಟ್ಟಿ ಆ ರಿಸಿಪ್ಟ್ ತಗೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ. 2 ಅವರ್ಸ್ ಇಂದ ಹೇಳ್ತಾ ಇದ್ದೀನಿ ಇವ್ರಿಗೆ, ಇವ್ರು ಕಿವಿ ಮೇಲೆ ಹಾಕೊಂತ ಇಲ್ಲ. ನೋಡಿ ತಾತ, ನಿಮ್ ಕೈಲಿ ಆಗಲ್ಲ ಅಂತಂದ್ರೆ ಹೇಳಿ, ಪೇಷಂಟ್ ನ ವಾಪಸ್ ಕರ್ಕೊಂಡೋಗಿ ನೀವು. ಸುಮ್ಮನೆ ನಮ್ಗೆಲ್ಲ ತೊಂದರೆ ಕೊಡಬೇಡಿ, ಬೇರೆ ಆಸ್ಪತ್ರೆಯಲ್ಲಿ ಸೇರಿಸಿ.
ಎಷ್ಟು ಕಟ್ಟಬೇಕು ಮೇಡಮ್?
40,000 ಕಟ್ಟಬೇಕು ಸರ್.
ಸರಿ, ನಾನು ಕಟ್ಬಿಟ್ಟು ಬಿಲ್ ಎತ್ಕೊಂಬರ್ತೀನಿ, ನೀವು ಆಪ್ರೇಷನ್ ರೆಡಿ ಮಾಡ್ಕೊಳ್ರಿ.
ಹಾ ಹೌದಾ, ಸರಿ ಹೋಗಿ ಸರ್, ಬೇಗ ಬೇಗ ಬನ್ನಿ ಸರ್.
ಎಲ್ಲರೂ ಬಂದ್ಬಿಡ್ತಾರೆ ಇವಾಗ, ಹೇಳೋದಷ್ಟೇ, ಯಾವನೂ ಬರಲ್ಲ.
ಅತ್ತೆ, ಧನು ಅತ್ತೆ, ಏನೂ ಆಗಲ್ಲ ಸುಮ್ಮನೆರಮ್ಮ. ನನ್ನ ಮಗನ ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸ್ತಾನಲ್ಲ, ಅವ್ನ ಗುಣನೇ ಅವನು ಕಾಪಾಡ್ತೈತೆ. ಸುಮ್ಮನೆರಮ್ಮ, ಅಳ್ಬೇಡ ಸುಮ್ಮನೆರು. ನಿಮ್ಮ ಮಾವನ ಬುದ್ಧಿ ಗೊತ್ತಿರೋದಲ್ಲ, ಪ್ರತಿಯೊಂದಕ್ಕೂ ಸಿಡಿ ಸಿಡಿ ಅಂತ ಇರೋದು. ಏನೂ ಆಗಲ್ಲ ಸುಮ್ಮನೆರಮ್ಮ.
ಮೇಡಮ್ ತಗೊಳ್ಳಿ receipt.
Oh, thank you sir.
ಎಲ್ಲ ಎಲ್ಲೋದ್ರಿ ಇವಾಗ ದೊಡ್ಡ ಮನುಷ್ಯರೆಲ್ಲನೂ? ಹಾಂ, ಎಲ್ಲೋದ್ರಂತ?
40,000 ಕಟ್ಟಕ್ಕೆ ಹೋಗ್ತಾ ಇಲ್ಲ, ಇಂಥ ಮನೆಗೆ ಎಣ್ಣೆ ತಂದಿರೋದು ನಾವು. ಥೂ, ಇವತ್ತು ನಾನಾಗನ ಬರ್ದಿದ್ದಿದ್ರೆ ನನ್ನ ಮಗನ ಗತಿ ಏನಾಗಬೇಕಾಗಿತ್ತು? ಹಾಂ, 40,000 ಮಕ ಯಾರನ್ನ ನೋಡಿದ್ರಲ್ಲ? ಓಹೋ, ದೊಡ್ಡದಾಗಿ ಬಂದ್ಬಿಟ್ರು, ನಾವಿದ್ದೀವಿ ಅಂತ. ಎಲ್ಲೋದ್ರ ಎಲ್ಲನೂ?
ಅಲ್ಲ, ಇದೇನು ಹಾಸ್ಪಿಟ್ಲ್ ಅನ್ಕೊಂಡಿದ್ರಾ ಇಲ್ಲ ಮನೆ ಅನ್ಕೊಂಡಿದ್ದೀರಾ? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರ್ರಿ.
ಬಾಯಿ ಮುಚ್ಚಬೇಕು ನೀನು, ಮುಚ್ಚು ಬಾಯಿ. ಆ ಯಮ್ಮನು 2 ಅವರಿಂದ ಹೇಳ್ತಾವಳಂತೆ ದುಡ್ಡು ಕಟ್ಬಿಟ್ಟು ಬಿಲ್ ಎತ್ಕೊಂಬರ್ರಿ ಅಂತ. ಇವ್ರಿಗೇನು ದುಡ್ಡಿಲ್ಲ ಇವ್ರ ಹತ್ರ, ಗತಿಗೆಟ್ಟವ. ನನ್ನ ಮಗನ ಪ್ರಾಣಕ್ಕೆ ಏನೇನು ಹೆಚ್ಚು ಕಮ್ಮಿ ಆಗಬೇಕು, ಒಬ್ಬೊಬ್ರಿಗೂ ಐತೆ ಗಾಚಾರ.
ಏನು ಆಗಲ್ಲ, ಸುಮ್ಮನೆ ಇರ್ರಿ, ಮಗು ಚೆನ್ನಾಗೇ ಇರ್ತಾನೆ.
ಅವತ್ತೇ ಹೇಳಿದ್ ನಾನು, ಬೇಡವ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ಬೇಡವ, ಆರಾಮಾಗಿ ರಾಧಮ್ಮನ ಮಗಳ ಮದುವೆ ಆಗುವ, ಹಾಂ ಕಾಸುಗಳು ಎಲ್ಸ್ಕೊಂಡು ಆರಾಮಾಗಿ ಕಾಲ ಮೇಲೆ ಕಾಲ್ಕೊಂಡು ಕೂತ್ಕೊಂಡು ತಿನ್ಬೋದು ಅಂತ. ನನ್ನ ಮಾತು ಕೇಳಿದ್ನಾ? ಮೆಚ್ಚಿ ಮೆಚ್ಚಿ ಮಾಡ್ಕೊಂಬಂದ. ಇವತ್ತು ಅನುಭವಿಸ್ತಾವನೆ, ಅನುಭವಿಸ್ಲಿ ಅಂತ ಗತಿಗೆಟ್ಟು ಮನೆಗಿಂತ ಮಾಡ್ಕೊಂಬಂದವನೆ. ಇಷ್ಟು ಮಾತ್ರಕ್ಕೇನಾ? ಈ ಸಂಪತ್ಕೇನಾ ಈ ಅಮ್ಮನ ಮಾಡ್ಕೊಂಬಂದಿರೋದು? ಅಳೋದು ನೋಡಿ ಹೆಂಗಳ್ತಾವಳೆ, ಮುಚ್ಚುಮುಂಡೆ ಮಾಡೋದೆಲ್ಲ ಮಾಡ್ಬಿಟ್ಟು. ನಿಲ್ಸೆ ಕಣ್ಣೀರು.
ಮವ, ನಂದೇನು ತಪ್ಪಿಲ್ಲ ಮವ, ನಂದೇನು ತಪ್ಪಿಲ್ಲ. ಊರಿಗೆ ಬರೋಕೆ ರೆಡಿಯಾಗಿ ನಿಂತಿದ್ನಿ ಮವ. ಅವ್ರು ಪೊಲೀಸರೇ ಫೋನ್ ಮಾಡಿತ್ತು, ಬರ್ತೀನಿ ರೆಡಿ ಆಗುವಂತ ಬಿಟ್ಟು ಫೋನ್ ಮಾಡಿದ್ದ. ನಾನು ರೆಡಿ ಆಗ್ದೇನೋ ದಾರಿನೇ ಕಾಯ್ತಾ ಇದ್ನಿ ಮವ.
ಯಾರು ಹೇಳಿದ್ದು ನಿಂಕ ನಮ್ಮ ಮನೆಗೆ ಬಾ ಅಂತ? ಯಾರು ಹೇಳಿದ್ದು? ನಾನು ಹೇಳಿದ್ ನಿಂಕ ನಮ್ಮ ಮನೆಗೆ ಬಾ ಅಂತ? ಹಾಂ, ಬರ್ಕೂಡ್ದಿನ ನಮ್ಮ ಮನೆಗೆ ನೀನು ಒಂದೇ ಒಂದು ಹೆಜ್ಜೆ ಕುಕ್ಕೂಡ್ದು ನೀನು ನಮ್ಮ ಮನೆಗ ಬೇಕಾಗಿಲ್ಲ ನೀನು.
ಹೋಗ್ಲಿ ಸುಮ್ಮನೆ ಇರ್ರಿ, ಯಾಕ್ರಿ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ?
ಮುಚ್ಚು ಬಾಯಿ, ಮುಚ್ಚ ಬಾಯಿ. ಇಷ್ಟು ಆಗಿದ್ದು ನಿನ್ನಿಂದನೇ. ನನ್ನ ಮಗನಿಗೆ ಏನು ಹೆಚ್ಚು ಕಮ್ಮಿ ಆಗಲಿ ಐತೆ ಅವಾಗ ನಿಂಕ. ಓ, ಎಲ್ಲೋದ್ಲು ಅಖಿಲಾಂಡೇಶ್ವರಿ, ವಿಜಯ್ ಕುಮಾರ್ನು ಎಲ್ಲೋ ಇನ್ನೂ ಬರೇ ಇಲ್ಲ. ಏನಕ್ಕೆ ಬರ್ತಾರೆ ಹೇಳು? ಅವ್ರಿಗೆ ಏನಾಗಬೇಕು? ಮಾಡೋದೆಲ್ಲ ಮಾಡಿದ್ರಲ್ಲ, ಕರ್ಕೊಂಡೋಗಿ ಮದುವೆ ಮಾಡಿಸಿ ಕಳ್ಸಿದ್ರಲ್ಲ, ಇನ್ನೇನಾಗಬೇಕು? ಎಲ್ಲ ಮುಗೀತಲ್ಲ, ಹಾಳಾಗ್ತಾ ಇರೋದು ನಾವಿಲ್ಲಿ, ಅವ್ರಿಗೇನೋ ದಂಡಿಗದೆ. ಏನಕ್ಕೆ ಬರ್ತಾರೆ ಅವರು? ಯಾರನ್ನ ಸಾಯ್ಲಿ, ಯಾರನ್ನ ಬದುಕಲಿ, ಏನಕ್ಕೆ ಬರ್ತಾರೆ ಹೇಳು?
ನಮ್ಮ ಭಾವನ್ಗಿನ್ನ ಗೊತ್ತಿಲ್ಲ ಬಾವ, ಬರ್ತಾರೆ ಬಾವ. ನಮ್ಮ ಭಾವನ ಹಂಗೆ ಅನ್ಬೇಡ್ರಿ.
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಏನು ಬರೋನಾಗಿದ್ರೆ ಇಲ್ಲಿವರೆಗೂ ಬರ್ಬೇಕಾ? ಹಾಂ, ಇಷ್ಟೊತ್ತಿಗೆ ಯಾವಾಗ ಬಂದಿರೋನು? ನಾನು ಬರೋದಕ್ಕೆ ಕಾಯ್ತಾ ಇದ್ದೀರಾ ದುಡ್ಡು ಕಟ್ಟಕ್ಕ? ಗತಿಗೆಟ್ಟೋವಾ. ಏನು ನಿಮ್ಮ ಅಣ್ಣ ದೊಡ್ಡದಾಗಿ ಹೇಳ್ಬಿಟ್ನು, ನಾವು ಹಂಗು ಮಾಡ್ತೀರಿ ಹಿಂಗು ಮಾಡ್ತೀರಿ ಅಂತ. ಏನು ಮಾಡಿದ್ದು ಇವಾಗ? ಏನೇ ಮಾಡಿರೋದು? ಏ ಜಲ್ಜಾ, ಮಾತಾಡ್ಬೇಕು.
ಇವಾಗ ಇಲ್ಲಿ ಮಾತಾಡಿ ನಾನು ಏನು ಮಾಡಲಿ, ಏನು ಮಾಡಲಿ ಹೇಳು? ನಾವು ಯಾವ ಕಷ್ಟದಾಗಿದ್ದೀರಿ, ನೀವೇನು ಮಾತಾಡ್ತಾ ಇದ್ದೀರಿ? ಇದೆಲ್ಲ ಬೇಕಾ ಈ ಟೈಮಾಗ?
ಮುಚ್ಚೆ ಬಾಯಿ, ಮುಚ್ಚು ಬಾಯಿ. ಅವತ್ತೆಲ್ಲ ದೊಡ್ಡದಾಗಿ ಬಂದು ಒಪ್ಕೊಂಡು ಹೋದ್ರು, ಎಲ್ಲಿವತ್ತು? ಯಾರಾತವ್ರು ನನ್ನ ಮಗನ ಕಷ್ಟದಾಗವನೇ ಯಾರಾತವ್ರೆ? ಯಾಕೆ ಯಾರು ಇಲ್ಲ ಇವಾಗಿನ ಕಾಲದಾಗ? ಅವ್ರವ್ರು ಬದುಕಿದ್ದವ್ರವ್ರ ಮಾರಿ ಮಾರಿ ನುಗ್ದಂಗೆ ನುಗ್ಬಿಟ್ಲು ನನ್ನ ಮನೆಗ. ಆಗೋ ವ್ಯವಹಾರಗಳು ಆಗ್ತಾ ಇಲ್ಲ ಇವಳಿಂದ, ನುಗ್ಬಿಟ್ಲು. ನೋಡಪ್ಪ ಭದ್ರಪ್ಪ, ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು. ನೀನೇನು ಮಾತಾಡ್ತಾ ಇದೀಯ ಅನ್ನೋದು ಜ್ಞಾನ ಆಯ್ತಾ ನಿಂಕ? ಹಾಂ, ನಮ್ಮಗುನ ಯಾಕೆ ದೂಷಣೆ ಮಾಡ್ತಾ ಇದೀಯಾ? ನಮ್ಮಗು ಏನು ಮಾಡಿದ್ಲು? ಬಾಯಿ ಮುಚ್ಚಯ್ಯ ಸಾಕು, ಮುಚ್ಚಯ್ಯ ಸಾಕು. ವಯಸ್ಸಾಗೈತೆ, ಬುದ್ಧಿ ಇಲ್ಲ ನಿಂಕ. ಏನಕ್ಕೆ ನೀನು ಮಾತಾಡ್ತಾ ಇರೋದು? ಹಾಂ, 2 ಅವರಿಂದ ಹೇಳ್ತಾಳಂತೆ ಹೋಗಿ 40,000 ದುಡ್ಡು ಕಟ್ಕೊಂಬ ಅಂತ. ನೀನು ಹೋಗಿದ್ದ ಕಟ್ಟಕ್ಕೆ? ಇವಾಗ ಮಾತಾಡಕ್ಕೆ ಬತ್ತೀಯಲ್ಲಯ್ಯ ನನ್ನ ಮುಂದೆ? ಮಾತಾಡಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು. ಇಷ್ಟು ಮಾತಾಡೋಣ ದುಡ್ಡು ಕಟ್ಟೆ ಅಮ್ಮನ ಕೈಲಿ ಬಿಲ್ ತಂದು ಕೊಡ್ಬೇಕಾಗಿತ್ತು. ಮಾತಾಡಕ್ಕೆ ಬತ್ತೀಯ? ಮಾತಾಡಕ್ಕ ಯಾರನ್ನ ಉಸಿರು ಉಸಿರು ಎತ್ತಬೇಕು ಅವಾಗೈತೆ ಒಬ್ಬೊಬ್ರಿಗೂ. 40,000 ಕಟ್ಟಕ್ಕೆ ಹೋಗ್ತಾ ಇಲ್ಲ, ಇವಾಗ ನನ್ನ ಹತ್ರ ಮಾತಾಡಕ್ಕೆ ಬತ್ತೀಯಾ? ನಾವು ಇವಾಗ ದುಡ್ಡು ಎತ್ಕೊಂಬರಕ್ಕೆ ಹೋಗ್ತಾ ಇದ್ರಪ್ಪ ಊರಕ್ಕ.
ನಾವು ನಿನ್ನಂಗೆ ಇರೋರಲ್ಲ. ಇರೋರಲ್ಲ ಅಂತಂದ್ರೆ ಇಲ್ಲದೆ ಇರೋರು ಸಂಬಂಧ ಬೆಳೆಸ್ಬೇಕು. ಇರೋರ್ ಸಂಬಂಧ ನಿಮ್ಗ್ಯಾಕ? ನಿಮ್ಮಂತ ಗತಿಗೆಟ್ಟೋರ್ಕ ಬೇಕಾಗಿತ್ತ ಇದೆಲ್ಲ ನಿಮ್ಕ? ಹಾಂ, ರಾಧಮ್ಮನ ಮಗಳು ಮದುವೆ ಆಗಿದ್ರೆ ನನ್ನ ಮಗನ ಕೆಲ್ಸಕ್ಕೆ ಹೋಗೋದೇನಿತ್ತು? ಇಷ್ಟೊತ್ತಿನಾಗ ಬರೋವಾಗ ಆಕ್ಸಿಡೆಂಟ್ ಆಗೋದೇನಿತ್ತು? ರಾಜನ್ ರಾಜನಿದ್ದಂಗಿರೋನು. ಇವಳು ಯಾವಳ ಮಾರಿ ಬಂದ್ಲಲ್ಲ ನಮ್ಮ ಮನೆಕ.
ಏನ್ರಿ ಇದು? ಇದೇನು ಮಾರ್ಕೆಟ್ ಅನ್ಕೊಂಡಿದ್ರಾ ಇಲ್ಲ ಆಸ್ಪತ್ರೆ ಅನ್ಕೊಂಡಿದ್ರಾ? ಏನ್ ಹಿಂಗ್ ಮಾತಾಡ್ತಾ ಇದ್ದೀರಾ ಇಲ್ಲಿ ನೀವು?
ಏನು ಮಾತಾಡೋಣ ಮೇಡಮ್ಮ, ನಮ್ಮ ಹೊಟ್ಟೆಗೆ ಬೆಂಕಿ ಬೆಂಕಿ ಬೀಳ್ತೈತೆ. ಏನು ಮಾತಾಡೋಣ ನಾವು? ಇವು 2 ಗಂಟೆಯಿಂದ ಹೇಳ್ತಾ ಇದ್ದೀರಂತಲ್ಲ, 40,000 ಕಟ್ಕೊಂಡ್ ಹೋಗು ಅಂತ. ಎಲ್ಲಿ ಕಟ್ಕೊಂಬನ್ನೋ? ಏನು ಕಟ್ಕೊಂಬತ್ತಾನೆ? ಯಾರು ಕಟ್ಕೊಂಬತ್ತಾರೆ? ಯಾರಿಗೇನು ಗಾಚಾರನ? ಇನ್ನ ದೊಡ್ಡ ದೊಡ್ಡ ಮನುಷ್ಯರುಗಳು ಅವರೇ ಇವ್ರ ಕಡೆಯವರು. ಬರೀ ಮಾತನಾಗ ಹೇಳ್ತಾರಷ್ಟೇ. ಇವಾಗ ಯಾರನ್ನ ಬಂದ್ರಾ? ನಾನು ಬಂದು ಇವಾಗ 40,000 ಕಟ್ಬಿಟ್ಟು ಚೀಟಿ ತಗೊಂಬಂದು ನಿಮ್ಮ ಕೈಲಿ ಕೊಟ್ಟಿದ್ದಲ್ಲ. ನಮ್ಮ ಕಷ್ಟ ಹೊಟ್ಟೆ ಉರಿತೈತೆ. ಇರೋದು ಒಬ್ಬ ಮಗನು, ಅವ್ನಿಗೇನು ಹೆಚ್ಚು ಕಡಿಮೆ ಆದರೆ ಯಾರು ನಮ್ಗೆ ದಿಕ್ಕು? ವಯಸ್ಸಾದ ಕಾಲದಾಗ ಯಾರು ನೋಡ್ತಾರೆ ನಮ್ಮನ್ನ? ಅವರೇ ಇವ್ರ ಕಡೆಯವರು, ಕೋಟಾಧೀಶ್ವರರು. 3 ದಿವ್ಸಕ್ಕೆ ಒಂದೊಂದು ಫಂಕ್ಷನ್ಗಳು ಮಾಡ್ತಾರೆ. ಇವತ್ತು ನನ್ನ ಮಗನ ಕಷ್ಟದಾಗವನೆ, ಇನ್ನೂ ಬಂದಿಲ್ಲ. ಏನಕ್ಕೆ ಬರ್ತಾರೆ? ಬರೋದು ಇಲ್ಲ. ಅವ್ರಿಗೆ ಏನಾಗಬೇಕು? ಯಾರನ್ನ ಸಾಯ್ಲಿ, ಯಾರನ್ನ ಬದುಕಲಿ, ಮಾತುಗಳು ಮಾತ್ರ ನಕಲಿ ಮಾತುಗಳು ಮಾತ್ರ ಚೆನ್ನಾಗಿ ಮಾತಾಡ್ತಾರೆ ಅಮ್ಮನು ಮಕ್ಕಳು. ಇನ್ನೇನಕ್ಕೆ ಬರ್ತಾರೆ ಅವರು? ಯಾರೆಲ್ಲನ ಹೋಗ್ಕೊಂಡ್ಲಿ, ಅವ್ರ ಬೆಳೆಗಳು ಬೇಯ್ತಲ್ಲ, ಇನ್ನೇನಾಗಬೇಕು? ನನ್ನ ಮಗನ ಮಸ್ಕ ಹೊಡೆದು ಕರ್ಕೊಂಡೋಗಿ ಇವಳು ಯಾವಳನ್ನ ಕಟ್ಟಿದ್ರು. ಮಹಾತಾಯಿ ನನ್ನ ಸೊಸೆ ಅವಳಗವನಲ್ಲ ನನ್ನ ಮಗನು. ಇರೋದು ಒಂದೇ ಮಗನೇ. 26 ಜನ ಇದ್ದಿದ್ರೆ ನಾವು ಏನೋ ಬಾಯಿ ಮುಚ್ಕೊಂಡಿರ್ತಾ ಇದ್ರಿ. ಇರೋದು ಒಬ್ಬನೇ ಮಗನು.
ಹೋಗ್ಲಿ ಬಿಟ್ರಿ, ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ವಯಸ್ಸಾದ ತಾತ ಎಲ್ಲಿ ಹೋಗ್ತಾರೆ ಪಾಪ?
ವಯಸ್ಸಾಗಿರೋ ತಾತನೇ, ವಯಸ್ಸಾಗಿರೋ ತಾತನು.
ಮಾತಾಡ್ಬೇಡ್ರಿ, ನಮ್ ಸಾರ್ ಬಂದ್ರೆ ಬೈತಾರೆ. ಸುಮ್ಮನೆ ಕಿಚ್ಚಾಡ್ಬೇಡ್ರಿ ಹಾಸ್ಪಿಟ್ಲಲ್ಲಿ. ಏನಮ್ಮ ಆವಾಗಿಂದ ಅಳ್ತಾನೆ ಇದೆಯಲ್ಲ, ಸುಮ್ಮನೆ ಇರಮ್ಮ.
ಎಲ್ಲಾರನ್ನು ಮೆಚ್ಚಿಸ್ಬೇಕಲ್ಲ, ಅದಕ್ಕೆ ಅಳ್ತಾ ಇರೋದು. ನಾಟಕ ನಾಟಕ, ಇನ್ನೂ ಒಂದು ನಾಟಕ ಕಂಪ್ನಿ ಬತ್ತೈತಿರೋ ಹೆಂಗೆ ತಡ್ಕೊಳ್ರಿ, ಬರ್ತದೆ ಇನ್ನೂ ಒಂದು. ಅಮ್ಮನು ಮಗನು ಅಖಿಲಾಂಡೇಶ್ವರಿ ವಿಜಯ್ ಕುಮಾರ. ಎಲ್ಲಿ ಬಂದಿದ್ದು ಕುಮಾರ್ನು?